ಯಾಕೆಂದರೆ ನಿನ್ನೆವರೆಗೆ ಸೌಮ್ಯ ಬೇರೆ, ಅಶ್ವಿನ್ ಬೇರೆ, ನಾನು ನಾನು ಅಂತ ಹೇಳ್ತಾ ಇದ್ದೆ. ಇವತ್ತಿನ ನಾನು ಹೇಳಲಿಕ್ಕಿಲ್ಲ, ನಾವು ಅಂತ. ಒಂದ್ಸತಿ ಮದುವೆ ಜೀವನ ಪೂರ್ತಿ ಗಂಡ ಹೆಂಡತಿಯರಾಗಿರೋದು. ಮದುವೆ ಆದವರಿಗೆ ಎಲ್ಲರಿಗೂ ಗೊತ್ತು, ಸ್ವಲ್ಪ ಕಿಟಿ ಕಿಟಿ ಎಲ್ಲ ಇರ್ತದೆ. ಆದರೂ ಕೂಡ ಇಲ್ಲಿ ಅಗ್ನಿಸಾಕ್ಷಿಯಾಗಿ ಎಲ್ಲರ ಎದುರಿನಲ್ಲಿ ನಾವು ಒಂದು ಸಂಕಲ್ಪ ತಗೊಂಡಿದ್ದೇವೆ. ಆಗಬೇಕಾದ್ದೇನು ಅಂತ ಕೇಳಿದರೆ, ಸೌಮ್ಯ ಏನೇ ಮಾಡಿದರೂ ಅಶ್ವಿನಿಗೆ ಅನ್ಸುಗೆ ನನ್ನ ಒಳ್ಳೆಯದಕ್ಕೆ ಅಂತ, ಅಶ್ವಿನಿ ಏನೇ ಮಾಡಿದರೂ ಸೌಮ್ಯನಿಗೆ ಅನ್ಸು ನನ್ನ ಒಳ್ಳೆಯದು. ಈ ಪರಸ್ಪರ ನಂಬಿಕೆ ವಿಶ್ವಾಸ ಒಳ್ಳೆ ದಾಂಪತ್ಯ ಜೀವನ ನಡೆಸ್ತದೆ. ಅದಾಗಬೇಕು ಅಂತ ಎಲ್ಲರ ಆರೈಕೆ. ಮದುವೆ ಯಾಕೆ ಅಂತ ಕೇಳ್ತಾರೆ, ಗಮ್ಮತ್ತು ಮಾರ್ರೆ ಅಂತ ಹೇಳ್ತಾರೆ. ಗಮ್ಮತ್ತಿನ ಭಾಗ ಇದೆ. ಎರಡು ಪ್ರಮುಖ ಕಾರಣಕ್ಕೆ ಮದುವೆ ಅಂತ ಹೇಳಿದ್ದಾರೆ. ಧರ್ಮ ಪ್ರಜಾಭಿವೃದ್ಧಿ ಸಿದ್ಧಾರ್ಥ. ನಾವು ಗಂಡಸರು ಎಷ್ಟೇ ದೊಡ್ಡ ಜನ ಆದರೂ ಕೂಡ ಹೋಮ ಹವನ ಪೂಜೆ ಮಾಡಬೇಕಾದ್ರೆ ಕೊನೆಗೆ ಹೇಳ್ತಾರೆ ಒಂದು ಚಮಚ ನೀರು ಹಾಕಿ ಅಂತ. ನೀವು ಇಲ್ಲದಿದ್ದರೆ ಆಗೋದಿಲ್ಲ. ಒಂದು ಗೃಹ ನಿಜವಾದ ಗೃಹ ಆಗಬೇಕಾದ್ರೆ ಗೃಹಿಣಿ ಗೃಹ ಮುಚ್ಚತೆ ಅಂತ ಒಂದು ಹೆಣ್ಣು ಬರಬೇಕಲ್ಲಿ, ಗೃಹಿಣಿ ಆಗಬೇಕು. ನಾವು ಎರಡೇ ನಿಮಿಷ ನಾವು ಒಂದೇ ಮನೆಯನ್ನು ಬೆಳಗಿಸುವವರು, ನೀವು ಎರಡು ಮನೆಯನ್ನು, ತಾಯಿಯ ಮನೆಯ ಬೆಳಕನ್ನು ಹಿಡ್ಕೊಂಡು ಬಂದು ಗಂಡನ ಮನೆಯ ಬೆಳಕನ್ನು ಜೋಡಿಸಿ ಆ ಮನೆಗೆ ಶೋಭೆ ತರುವವರು. ಧರ್ಮ, ಸಂಸ್ಕೃತಿ, ಸಂಸ್ಕಾರ, ಮೌಲ್ಯಗಳು ಎಲ್ಲದರ ಕೇಂದ್ರ ಬಿಂದು ತಾಯಿ ಅಂತ ಲೆಕ್ಕ. ಅದಕ್ಕೋಸ್ಕರ ಅವಳು ಬರಬೇಕು, ನಮ್ಮ ಮನೆಗೆ ಒಂದು ಶೋಭೆ ತರಬೇಕು ಒಂದು. ಎರಡನೇದ್ದು ಪ್ರಜಾಭಿವೃದ್ಧಿ ಅಂತ. ಪ್ರಜಾಭಿವೃದ್ಧಿ ಅಂದರೆ ಸಂತಾನಾಭಿವೃದ್ಧಿ ಆಗಬೇಕು, ಮಕ್ಕಳಾಗಬೇಕು. ಎಷ್ಟು ಕೇಳಿದರೆ ಒಂದರಲ್ಲಿ ನಿಲ್ಲಿಸಲಿಕ್ಕಿಲ್ಲ, ಮೂರು ಮಕ್ಕಳಾಗಬೇಕು. ಇವತ್ತಿನ ಕಾಲದ ಕರೆ ಅದು. ಇಲ್ಲ ಅಂತಾರೆ ನಮ್ಮ ದೇವಸ್ಥಾನ ದೈವಸ್ಥಾನ ಯಾವುದು ಉಳಿಯುವುದಿಲ್ಲ. ಅದಕ್ಕೆ ನಿನ್ನೆವರೆಗೆ ನೀವು ವ್ಯಕ್ತಿ, ಇವತ್ತು ಸಮಷ್ಟಿ, ಇವತ್ತು ಸಮಾಜ, ಅದಕ್ಕೆ ಸಾಮಾಜಿಕ ಒಂದು ಹೊಸ ಕುಟುಂಬ ಪ್ರಾರಂಭ ಆದಾಗೆ ಮನೆ ಹೇಗಿರಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಹೇಳಬೇಕು, ಪ್ರಾತರ್ವಿಧಿಗಳನ್ನೆಲ್ಲ ಮುಗಿಸಿದ ನಂತರ ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಬೇಕು. ಸೂರ್ಯನಿಗೆ ಜಗತ್ತಿನಲ್ಲಿ ನಾವು ನಮ್ಮ ನಮಸ್ಕಾರ ಮಾಡ್ತಾ ಮಾಡ್ತಾ ಇರೋದು, ಅವನು ಬೆಳಕು ಕೊಡ್ತಾನೆ ಅಂತ ಜೀವ ಕೊಡ್ತಾನೆ. ಎರಡನೇದ್ದು ಮನೆ ದೇವರಿಗೆ ನಮಸ್ಕಾರ ಮಾಡಬೇಕು. ಮೂರನೇದು ಮನೆ ಹಿರಿಯರಿದ್ದರೆ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು, ಅವರ ಆಶೀರ್ವಾದ ಇದ್ದರೆ ನಮ್ಮ ಜೀವನ ಚೆನ್ನಾಗಿ ಆಗ್ತದೆ. ನಾಲ್ಕನೇದು ಊಟ ಮಾಡುವಾಗ ಒಂದು ಅನ್ನಕ್ಕೆ ಒಂದು ನಮಸ್ಕಾರ. ಅನ್ನ ರೈಸ್ ಅಲ್ಲ, ಅದು ವ್ಯತ್ಯಾಸ ಆಗಿದೆ. ಅನ್ನ ಇದ್ದರೆ ಅನ್ನ ಬ್ರಹ್ಮ ಅಂತ ಬರ್ತದೆ. ಅದಾದ ಮೇಲೆ ಇಡೀ ಪರಿಸರವನ್ನು ಆರಾಧನೆ ಮಾಡೋದು ನಾವು. ಅದರ ಲೆಕ್ಕದಲ್ಲಿ ಒಂದು ತುಳಸಿಗೆ ಒಂದು ದೀಪ ಇಟ್ಟು ಪೂಜೆ ಮಾಡೋದು. ಕೊನೆಯಲ್ಲಿ ಒಂದು ಮಲಗೋದರ ಮೊದಲು ಒಂದು ಭಜನೆ ಮಾಡಬೇಕು. ಕೆಲವರು ಹೇಳ್ತಾರೆ ನಾವು ಎರಡೇ ಜನ ಇರೋದು, ಎರಡೇ ಜನ ಇದ್ರೂ ತೊಂದರೆ ಅಲ್ಲ, ಭಜನೆ ವಿಭಜನೆಯನ್ನು ತಪ್ಪಿಸ್ತದೆ. ಈ ಆರೇಳು ಸಂಪ್ರದಾಯವನ್ನು ಮಾಡುವಂಥ ಮನೆಯಲ್ಲಿ ಒಂದು ಹೊಸ ವೈಬ್ರೇಷನ್, ಒಂದು ಹೊಸ ಪಾಸಿಟಿವ್ ಎನರ್ಜಿ ಇದೆ ಅಂತ ಲೆಕ್ಕ. ಅಂಥ ಮನೆ ನಿಮ್ಮದಾಗಬೇಕು. ಅದಕ್ಕೆ ಬೇಕಾದಂಥ ಆಯುಸ್ಸು, ಆರೋಗ್ಯ, ಶಕ್ತಿ, ಸಂಪತ್ತು, ಹೃದಯ ಸಂಪತ್ತು ಕೊಟ್ಟು ದೇವರು ನಿಮ್ಮನ್ನು ಕಾಪಾಡ್ತಾರೆ. ಆಯ್ತು, ಆಯ್ತು, ಆಯ್ತು.